ಶುಭ ಮುಂಜಾನೆ ಅಭಿಮಾನಿಗಳೇ, ಕುಂದಾನಗರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. SANGALI'S ENTERTAINMENT channel ಹೋಗೋಣ, ಮತ್ತೆ ನಮ್ಮ ವ್ಲಾಗ್ ನೋಡೋಣ. ಇವತ್ತು ಭಾನುವಾರ. ಭಾನುವಾರ ನಿಮ್ಗೆ ಗೊತ್ತದ ಎಷ್ಟೊಂದು ಕೆಲಸ ನಮ್ಮ ಮನೆಯೊಳಗ. ರಜೆ ದಿನ ನನಗೆ ಸ್ವಲ್ಪ ಆರಾಮ ಅನ್ಸ್ವಾತ ಇದ್ದಾನತ್ಲೆ ನಾ ಇವತ್ತು ಬೇಗ ಹೇಳಕ್ಕಾಗ್ಲಿಲ್ಲ ನನಗೆ. ಈಗ ನೈನ್ ಟೆನ್ ಆಗದ. ಈಗ ವ್ಲಾಗ್ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡಿದ್ದೀನಿ. ರೆಡಿಯಾಗಿ ಸ್ನಾನ ಮುಗಿಸ್ಕೊಂಡ ಸಮೂ ಸ್ವಲ್ಪ ದೋಸೆ ಮತ್ತೆ ಚಟ್ನಿ ಎಲ್ಲ ಮಾಡ್ಕೊಟ್ಟೆ ಆಕಿಗೆ, ತಿನ್ಲವಳು. ಮತ್ತೆ ಅಪ್ಪುನು ಕಾಲೇಜ್ಗೆ ಹೋಗಿದಾನ, ಅವನದು ಬೆಳಿಗ್ಗೆ ಡ್ಯೂಟಿ. ಒಂದ್ ಸ್ವಲ್ಪ ಅನ್ನ ಸಾರು ತಿಂದ ಅವನು ಕಾಲೇಜ್ಗೆ ಹೋದ. ಆಮೇಲೆ ಚಿನ್ನನು ಬೇಗ ಎದ್ಕೋತಾರ. ಇಲ್ಲದಾರ ನೋಡಿ ಬರೀ ಕಡೆ. ನಾ ಒಂದ್ ಸ್ವಲ್ಪ ಆರಾಮ್ ರೆಸ್ಟ್ ಮಾಡ್ತಾ ಇದ್ದೆ. ಏನ್ ಮಾಡಿದಾರ, ಗಾರ್ಡನ್ದಾಗ ಹೋಗ್ಕೋತಾರ ನೋಡಿ. ಗಾರ್ಡನ್ ಒಳಗೆ ಕೆಲಸ ಮಾಡ್ಕೋತ, ಗಾರ್ಡನ್ದಾಗ ಸೊಳ್ಳೆ ಕಚ್ಕೋತ ಎಲ್ಲ ಮಾಡ್ಕೋತ. ನಾ ಎಷ್ಟು ಜಪಸ್ತೀನಲ್ಲ ಅಷ್ಟ್ ಜಾಸ್ತಿನೇ ಮಾಡ್ತಾರ ಅವ್ರ.
ಸಂಡೇ ಸ್ಪೆಷಲ್. ಪ್ರತಿ ಪ್ರತಿ ಸಂಡೇ ಏನು ಹೋಗಲ್ಲ, ಯಾವಾಗ ಒಂದ್ಸಲ ಹೋಗಿರ್ತೇನೆ ಅಷ್ಟೇ.
ಜಪ್ಸಿದಂಗ ಜಪ್ಸಿದಂಗ. ಮತ್ತ ಸೊಳ್ಳೆ ಟೈಮ್ ಹತ್ತಾಗಿದೆ, ಇನ್ನೂ ತಿಂಡಿ ಇಲ್ಲ ಏನಿಲ್ಲ ಅವ್ರದ.
ಗಾರ್ಡನ್.
ಈಗ ನೋಡ್ಬೇಕು, ತಿಂಡಿ ಮಾಡ್ಸಕ್ ಪ್ರಯತ್ನ ಮಾಡ್ತೀನಿ. ಮ್ಯಾಲೆ ನಾರಾಯಣ್ ಜಿ ಬಂದಾರ, ಇಲ್ಲಿ ಮ್ಯಾಲೆ ಅದಾರಲ್ಲ ಕೆಲಸ ಮಾಡತ್ತಾರ, ಅವ್ರಿಗೂ ಸ್ವಲ್ಪ ತಿಂಡಿ ಕೊಡೋಣ.
ಹೋದ್ರೇನೋ.
ನಮ್ಮ ಮನೆ ಒಳಗೆ ತಿಂಡಿ ಆ ಬಟ್ಟೆ ಕೊಟ್ಟು ಬಿಡ್ರಿ ಮಷಿನ್ ಒಳಗೆ ಹಾಕಾಕ, ಹಾಕೇ ಬಂದ್ಬಿಡ್ರಿ. ಆಮೇಲೆ ನಮ್ಮ ಮನಿ ಒಳಗೆ ಇವತ್ತು ಉಪ್ಪಿಟ್ಟು ಸ್ಪೆಷಲ್, ಇವತ್ತು ಉಪ್ಪಿಟ್ಟು ಮಾಡಿದೀವಿ. ಆಮೇಲೆ ಸಂಡೇ ಮತ್ತು ಸ್ಯಾಟರ್ಡೇ ಸೂರ್ಯಗಾಗ ಸ್ವಲ್ಪ ರೊಟ್ಟಿ ಚಪಾತಿ ಮಾಡಕ್ಕೆ ರೆಸ್ಟ್ ಕೊಟ್ಟಿದ್ದೀವಿ. ಅವಳೇನು ಮಾಡ್ಯಾಳ ಇವತ್ತು, ಅವ್ರ ಅತ್ತಿಗೆ ಆರಾಮಿಲ್ಲ, ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಮೇಡಮ, ಲೇಟ್ ಮಾಡಿ ಬರ್ತೀನಿ ಅಂತ ಹೇಳಿ ನಮಗೆ ಹೇಳಿ ನೀನು ಫೋನ್ ಮಾಡಿದ್ಲು. ಆಯ್ತು ಅಂತಂದು ಸ್ಪೆಷಲ್ ಇವತ್ತು ಉಪ್ಪಿಟ್ಟು ನಮ್ಮೆಲ್ಲರಿಗೂ ಇಷ್ಟ ಆಗ್ತದ. ಆಮೇಲೆ ಇಲ್ಲಿ ಉಪ್ಪಿಟ್ಟು ಜೊತೆ ತಿನ್ನಾಕ ಮೊಸರು ಅದ. ನಾನು ಮಾಡಿದ್ದ ಮೊಸರು ನಮ್ಮ ಮನೆಯೊಳಗೆ ಎಲ್ಲ ಎಲ್ಲರಿಗೂ ಇಷ್ಟ. ಕೆನೆ ಕೆನೆ ಮೊಸರು ನಾನು ಮಾಡ್ತೀನಿ, ಕೆನೆ ಎಲ್ಲ ಹಾಕಿ ಮೊಸರು ಮಾಡಿರ್ತೀನಿ, ಇಷ್ಟಪಟ್ಟು ತಿಂತಾರ. ಆಮೇಲೆ ಇಲ್ಲಿ ಬೆಣ್ಣೆ ಅದ, ಇಲ್ಲಿ ತೆಗೆದಿಟ್ಟಿದ್ದೀನಿ ಬೆಣ್ಣೆ, ಹಾಲು ಕಾಶಿ ಆಗದ. ಆಮೇಲೆ ಇದು ಚಟ್ನಿ, ಕೊಬ್ಬರಿ ಚಟ್ನಿ ಈಗ ಮಾಡಿದ್ದದ. ಕಡಲೆಬೇಳೆ ಮುಗ್ದದ, ಕಡಲೆಬೇಳೆ ಚಟ್ನಿ ಮಾಡ್ತೀನಿ ನಾನು ಇವತ್ತು. ಪುಟಾಣಿ ಚಟ್ನಿ ಮಾಡಿದ್ದೀನಿ. ಮತ್ತು ಇಷ್ಟ ಆಗೈತೆ ಶಾಂಭವಿಗೆ, ಇಷ್ಟಪಟ್ಟು ತಿಂದ್ಲು. ಮತ್ತೀಗ ಸ್ವಲ್ಪ ಮ್ಯಾಲೆ ನಾರಾಯಣ್ಜಿಗೆ ಭೇಟಿಯಾಗಿ ಬರೋನು. ದೋಸೆಗಳೆಲ್ಲ ಮಾಡಿ ಮಾಡಿ ಇಲ್ಲಿ ಎಲ್ಲ ಇಷ್ಟೊಂದು ದೋಸೆಗಳೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು.
Washing machine.
ಇಲ್ಲ ಕೈಲೇ ತೊಳೆಯೋದ್ರಿ ಅದು. ಸರಿ ಯಶೋದ ತೊಳಿತಾ ಬಿಡ್ರಿ, ನೀವು ನಿಮ್ಮ ಕೆಲಸ ಮಾಡ್ಕೋರಿ. ಯಶೋದ ನೀರು ಹಾಕೊಂಡು ತೊಳ್ಯಾತ ಹೆಲ್ಪ್ ಮಾಡಿದ್ಲು ಉಪ್ಪಿಟ್ಟು ಮಾಡಕ್ಕೆ. ಈರುಳ್ಳಿ ಅದು ಕಟ್ ಮಾಡಿಕೊಟ್ಲು, ಮತ್ತೆಲ್ಲ ತೊಳ್ಯಾತಾಳ ನೋಡಿ ಈಗ. ಇವ್ರ ಬ್ಯಾಗ್ ಈ ರೀತಿ ಅದ ನೋಡಿ, ಹಿಂಗೆ ಕಾಲೇಜ್ ಬ್ಯಾಗ್ ತೊಗೊಂಬರ್ತಾರ ಅವ್ರು, ಚಲೋ ಅದಾರ ಪಾಪ. ಎಲ್ಲ ಒಣಗಾಕ ಬಟ್ಟೆ ಹಾಕಿರ್ತೀವಿ ನೋಡಿ ನಾವು. ಈಗ ಹಾಕಿದ ಸುಮ್ಮಂದ. नारायणजी काय करायला चाललंय? नव्हे लावला ह्याला. ओके ओके. का नाही ऐकत खराला बरं वाटायला तुम्हाला? ನೋಡಿ ಹೊರಗಡೆ ಕಾಕಕ್ಕ ಕೂಗ್ತಾ ಇದ್ದಾಳೆ. ಮತ್ತೆ ಊಟನೂ ಹಾಕಿಲ್ಲ ಇವತ್ತು, ಲೇಟ್ ಆಯ್ತು ಸ್ವಲ್ಪ ಟೈಮ್, ಹತ್ತೂವರೆ ಆಯಿತು. ಪಾಪದ ಅದಕ್ಕೆ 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 ಅದ ಬೇರೆ ಯಾವುದೋ ಗಿಡದಾಗ ಕೂತ ಕಾವು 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 ಮಾಡ್ತಾ ಇದ್ದಾಳೆ. ಊಟ ಕೊಟ್ಬಿಡ್ತೀನಿ, ಮತ್ತು ಆಮೇಲೆ ಮರ್ತು ಬಿಡೋದಾಗ್ತದೆ. ಎಲ್ಲ ಗಾರ್ಡನ್ ಅಂತೂ ಭಾಳ ಮಸ್ತ್ ಕಾಣಿಸ್ತಾ ಇದೆ, ಎಲ್ಲ ಆಮೇಲೆ ತೋರಿಸ್ತೀನಿ. ಮತ್ತು ಸಾಮಾನು ಬಂದು ನೋಡಿ, ಬಾಪ್ರಿ, ಮತ್ತೇನು ಸಾಮಾನು ಇದು ಬಾಗ್ಲ ತೆಗಿಬೇಕ್ರಿ. ಸಾಮಾನೆಲ್ಲ ತಂದು ಇಡ್ತಾ ಇದ್ದಾರೆ. ಇಲ್ಲ ಇಲ್ಲ, ರೆಡಿನ ಅದಾವ ಎಲ್ಲ, ರೆಡಿನೇ ಇದೆ.
ಅದೇ ನಾವ್ಯಾಕೆಲ್ಲ ಇಟ್ಕೊಳತ್ತ ಅವ ಯಾರೋ ಫಿಟ್ ಮಾಡೋದು ಯಾವ್ದಾದ್ರು.
ಬರ್ತಾರಲ್ಲ ಇವ್ರಿಗೆ ಕಳ್ಸ್ಕೊಟ್ಟಾರ.
ಇಲ್ಲ, ಫೋನ್ ಹಚ್ಚಿ ಹೇಳಿದ್ರು.
ಅದು ಅದು ಅಡ್ಗೆ ಮನ್ಯಾಗಿಂದ ಅಡ್ಗೆ ಮನೆ ಕೆಲಸ ಮಾಡೋದೈತಿ ಇನ್ನು.
ಅವ ಇದ್ದಾವ.
ಹ್ಞೂ,
ಇದು
ಇಲ್ಲ ಅದಾವಲ್ಲ ಇದಕ್ಕೆ ಅದು ಮೂವ್ ಮಾಡಕ್ಕೆ ಬರೋದಿಲ್ಲ ಅಂತಲೇ ಅದು ತರ್ಸೈತೆ.
ಇದ್ರೆ ನೋಡೋಣ ನಾನು.
ಅವರು ಬರಲಿಲ್ಲ, ವಜನ್ ಅದ ಭಾಳ. ಹೌದು, ಎಷ್ಟು ಚಂದ ಇಡತ್ತಾರ ನೋಡ್ರಿ ಅವ್ರ ಕೆಲಸ ಹೆಂಗಿರ್ತವೆ ನೋಡು. ಖಾನೆ ಖಾನೆ ಎಷ್ಟು ಚಂದ ಆಗ್ಯಾವ ನೋಡು.
ಸರಿ ಅಮ್ಮ, ಸರಿ.
ಹೌದು, ಪ್ಲೇಟ್
ಅಲ್ಲ,
ಇಲ್ಲೇನು ಬಾಕ್ಸ್ ಬಂತು ಮತ್ತೆ.
ಇಲ್ಲಿ ಒಂದಿದಾವಲ್ಲ ರೀ.
ಇಲ್ಲಿ ಅದು ಬೇರೆ ಕಡೆ ಐತೆ. ಚಾ ಮಾಡಾಕಿದ್ವನ್ನ ಟೈಮ್ ಒಂದು ಗಂಟೆ ಆಗೈತಿ. ಪಾಪ ಎಷ್ಟೊಂದು ಮೆಹನತಾಗಿ ಕೆಲಸ ಮಾಡತ್ತಾರ. ಒಂದು ಕಪ್ ಚಾ ಕುಡ್ದು ಹೋಗ್ಲಿ. ಶಂಭವಿ, ಇದೇನು ಗೊತ್ತೈತಿ ನೀನು? ಹಾಂ, ಚಾಯ್ ಇದು ನಡೆದದ ಇಲ್ಲಿ. ರೆಡಿ ಆಗ್ಯದ ಅವ್ರಿಗೆ.
ಬರ್ತಾವಂದ್ರ ಒಂದಿನ ಬಂದು ಹೋಗಿ ಇರ್ತಾಳ ಮನ್ಯಾಗ.
ಅಲ್ಲ, ಈಗಲ್ಲ ಕೂತಿದ್ದು
चल, ठीक है,
नहीं सर, भीड़ बहुत है।
चल चल।
ಚಲೋ ಕಾಣಿಸ್ತಾ ಇದಾವಲ್ರಿ ಕಲರ್ ಕಲರ್ ಮಸ್ತ್ ಕಾಣಿಸ್ತಾ ಇದೆ. ಹ್ಞೂ, ಎರಡು ಒಂದೇ ಸೇಮ್ ಆಯ್ತು.
आपको बीस दिन हो गया, आपको काम दिया गया था।
हाँ sir. Yes yes.
अभी ninety percent ninety five percent आपका काम हो गया है।
ಹಾಂ
अच्छा काम हो गया है, हमको बहुत पसंद आ गया।
Thank you, thank you sir.
थोड़ा छोटा मोटा हो गया है, होते रहते हैं ह्यूमन एरर्स, वो हम Accept करेंगे।
Yes sir. Yes yes sir. Thank you, thank you so much.
जो बचा है वो थोड़ा देख लीजिए।
Yes sir.
और साथ साथ आज हमारा एक नया मिस्त्री हमारे घर में आ गया है। आपका शुभ नाम बताइए।
ಹಾಂ,
Mohit Prajapati sir.
हाँ, मोहित प्रजापति।
ಓಕೆ ಓಕೆ.
देखो, प्रजापति सेकंड आदमी हमको मुलाकात हो रहा है।
ಹಾಂ
एक आदमी अभी हमारा मार्बल का काम कोल्हापुर से आ रहा है, is from बिहार,
ಹಾಂ
जी सर, उत्तर प्रदेश।
राजस्थान राजस्थान वो राजस्थान
हाँ
जी,
पे है।
हाँ हाँ
हम लोग उत्तर प्रदेश से, उत्तर प्रदेश आजमगढ़।
हाँ, उत्तर प्रदेश है उसका।
अच्छा
अच्छी बात है। आपका कांटेक्ट नंबर बोलो।
Mobile number eight zero five zero two zero one six nine five, Mohit furnitures,
Mohit furniture आपका किधर शॉप है क्या, कुछ वर्कशॉप है?
Belgaum, Tilakwadi, Somwar Peth, Budhwar Peth.
Tilakwadi ಬುಧವಾರ ಪೇಟೆಯಲ್ಲಿ ಇವರು ಶಾಪ್ ವರ್ಕ್ಶಾಪ್ ಇದೆ.
ಓಕೆ.
ಇವ್ರ ಹೆಸರು ಮೋಹಿತ್ ಪ್ರಜಾಪತ್.
ಹಾಂ
ಆಮೇಲೆ ಜಗದೀಶ್ ಅವರು ಇವತ್ತು ನಮ್ಮ ಮನೆ ಕರ್ಕೊಂಡ್ಬಂದಿದ್ದಾರೆ. ಆಮೇಲೆ ಅವರು ಬಹಳ ಬ್ಯುಸಿ ಇರ್ತಾರೆ.
ಹಾಂ.
ಸೊ ಆಗಾಗ ಯಾವಾಗ ಯಾವಾಗ ಸ್ವಲ್ಪ ಸ್ವಲ್ಪ ಸುಳ್ಳು ಹೇಳ್ತಾ ಇರ್ತಾರೆ.
ಅಲ್ಲ, ಕೆಲಸ ಕೆಲಸ ಅಂತೂ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹಾಂ.
ಆಮೇಲೆ ಅಂದರೆ ಯಾವುದು ಇಷ್ಟ ಆಯ್ತು.
ಆಮೇಲೆ ನಾವು ಯೂಶ್ವಲಿ ಯಾರು ನಮ್ಮ ಮನೆಗೆ ಯಾರೇ ಕೆಲಸಕ್ಕೆ ಬಂದರು ಅದು ಏನೋ ನಮ್ಗೆ ಗೊತ್ತಿರ್ತದೆ, ಸ್ವಲ್ಪ ಪ್ಲಸ್ ಮೈನಸ್ ಆಗ್ತಾ ಇರ್ತದೆ.
Yes yes
so ಅದು ನಾವು ಅದೇ ಇಶ್ಯೂ ಮಾಡೋದು ಮಾಡೋದಿಲ್ಲ.
yes thank you thank you so much.
but ಆಗಿದೆ ಆಗಿ ಹೋಗಿದೆ. ಬಾಕಿ ಕೆಲಸ ಅಂತೂ ಚಲೋ ಆಗಿದೆ.
ಮಸ್ತ.
Yes sir
ಹಾಂ
ಉಳಿದದ್ದು ಸ್ವಲ್ಪ ಲಕ್ಷ ಕೊಡ್ರಿ.
yes
ಆಮೇಲೆ ಮತ್ತೆ ಏನಾದ್ರು ಕೆಲಸ ಇದ್ರೆ ನಿಮ್ಗೆ ಕೊಡ್ತಾ ಇರ್ತೀವಿ.
ಹಾಂ
yes sir
आपके लिए भी कुछ काम है तो हम बता देंगे।
Ji ji
ಹಾಂ
और एक बार आपका जोर से मोबाइल नंबर बता दो।
eight zero five zero two zero one six nine five, Mohit furnitures.
ठीक है, अच्छी बात है। मेरा नाम है सुरेश सांगली।
Okay, thank you.
Suresh
मैं अभी इधर बेलगाम पे सेंट्रल जीएसटी में सुपरिंटेंडेंट साहब हूँ।
ji sir.
ये हमारा समृद्धि बोले तो समर्थ कॉलोनी इंटर बेलगाम पे एरिया आता है।
Ji sir ji sir
yes
अभी ये घर हम कंस्ट्रक्शन के पंद्रह साल हो गया।
जी जी सर।
तो आराम से जिंदगी।
हमारा पूरा furniture, wardrobe, kitchen, modular kitchen सभी बनता है sir.
ठीक है, हमको कुछ काम है तो हम जगदीश भाई को बताएंगे,
सभी बनता है। ओके, thank. हाँ तो
Okay sir,
आप जरूर आके काम करो।
yes
ठीक है,
okay okay,
okay sir, thank you thank
thank you, धन्यवाद।
thank you, ಧನ್ಯ.
you.
ಇಲ್ಲ, ಹೆಲ್ಮೆಟ್ ಇದೆ. ಚಲೋ sir, thank you sir, happy Sunday.
Okay sir, okay, bye.
Okay.
ಮನೆಗೆ ಹೊಸ ಅತಿಥಿ ಬಂದಂಗೆ ಇದೆಲ್ಲ ಹೊಸಾದು ಮಾಡ್ಕೊಂಡ್ವಿ ನಾವು. ಇಲ್ಲೆಲ್ಲ ಐಟಮ್ಸ್ ಎಲ್ಲ ನಮ್ದು ಏನೇನು ಅದಾವಲ್ಲ ಇವೆಲ್ಲ ಕೆಳಗಿಟ್ಕೊಂಡಿದ್ದೀವಲ್ಲ. ಇಲ್ಲಿ ಏನು ಶೋ ಪೀಸು ಹಳೇದೆಲ್ಲ ಏನಾದರೂ ಅವು ಇರ್ತಾವಲ್ಲ, ಅವು ತಂದು ಇಲ್ಲಿ ಇಡೋರಿದ್ದೀವಿ. ಮತ್ತು ಕನ್ನಡಿ ಈ ಕಡೆ ಬಂದೈತೆ ನೋಡಿ, ಅದು ಕನ್ನಡಿ ಈ ಸೈಡ್ ಇತ್ತದ ಮುಂಚೆ. ಮತ್ತು ಈ ರೀತಿ ಕನ್ನಡಿ ಫಿಕ್ಸ್ ಮಾಡಿಕೊಟ್ರೆ ನಮಗೆ. ಕನ್ನಡಿ ಇಲ್ಲಿ ಹಚ್ಕೊಟ್ಟಿದ್ದಾರೆ. ಆಮೇಲೆ ಇದು ಒಂದು ಎರಡು ಹೊಸ ಬಾಕ್ಸ್. ಇದು ಮಷೀನ್ ಎಲ್ಲಿ ಕುಂತದ ನೋಡಿ. ಸೆವೆನ್ ಓ ಕ್ಲಾಕ್ ಆಯ್ತು ಸಾಯಂಕಾಲ. ನನ್ನ ಕಡೆ ಫೋನ್ ಈಗ ಬಂದದ. ಅವಾಗಿಂದ ಶಾಂಭವಿ ಏನೋ ಕೆಲಸ ಮಾಡತ್ತಿದ್ಲು. ಸಂಡೇ ಭಾನುವಾರ. ಇಲ್ಲಿ ನೋಡಿ ಏನು ಮಾಡ್ತಾ ಇದಾರೆ ಇದು. ವಾವ್, ಮಸ್ತ್ ಆಯ್ತಲ್ಲ ಇದು. ಇದು ಇಲ್ಲಿಟ್ರಿ ಗೂಡ. ಹ್ಞೂ ನೋಡಿ, ರಾತ್ರಿ ಒಂಬತ್ತು ಗಂಟೆ. ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಅದು ಇದು ಮಾಡ್ಕೋತ ಕೂತೆ, ಟೈಮ್ ಹೋಗಿದ್ದು ಗೊತ್ತಾಗ್ಲಿಲ್ಲ. ಅಣ್ಣ ತಂಗಿ ಚರ್ಚೆ ನಡೆದದ. ಬಾ ಶಾಂಭವಿ, ನೀನು ತಿನ್ಬಾ. ಅನ್ನ ಏನು ಸಲುವಾಗಿ ಸ್ಪೆಷಲ್ ದೋಸೆ ಮತ್ತು ಶೇಂಗಾ ಚಟ್ನಿ ಅವ್ನ್ಗೆ ಭಾಳ ಇಷ್ಟ ಆಗ್ತದೆ ಇದು. ಈ ರೀತಿ ಮಾಡಿದ್ದೆ, ಈ ರೀತಿ ಅವಂಗೆ ಮಾಡಿಕೊಟ್ಟಿರ್ತೀನಿ ನಾನು. ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಏನು ಮಾಡಲ್ಲ, ಹಿಂಗೆ ಮಾಡ್ಕೊಡ್ತೀನಿ, ಭಾಳ ಇಷ್ಟ ಆಗ್ತದೆ. ಮಾಡಿಟ್ಕೋತೀನಿ. ಮತ್ತು ದೋಸೆ ಹಿಟ್ಟು ಇಷ್ಟು ಉಳ್ದದ ನಮ್ದು. ಮತ್ತು ಇಲ್ಲೂ ದೋಸೆ ನಡ್ದಾವ.
ಒಂದೊಂದು ಸರಿ ದೋಸೆ ಮಾಡ್ಕೊಂಡ್ಬಿಡ್ತೀವಿ. ಮತ್ತು ಅನ್ನ, ನುಗ್ಗೆಕಾಯಿ ಸಾರು ಎಲ್ಲ ಇದೆ ನಮ್ಗೆ ಊಟಕ್ಕೆ. ಅದು ಸ್ವಲ್ಪ ಊಟ ಮಾಡಿಬಿಡ್ತೀವಿ ಈಗ. ಟಯರ್ಡ್ ಆಗದ, ಸಂಡೇ ಬೇರೆ ನಿಮಗೆ ಗೊತ್ತಾದ ನಮ್ಮ ಮನೆ ಒಳಗೆ ಎಷ್ಟು ಕೆಲಸ ಇರ್ತಾವಂತ ಹೇಳಿ. ವಿಡಿಯೋ ನೋಡ್ಕೊಂಬಂದಿದ್ದೀರಾ, ನಿಮ್ಗೆ ಇಷ್ಟ ಆಗದನ. ಮತ್ತು ನೋಡಿರಿ, ಹೀಗೆ ನಿಮ್ಗೆ ಎಲ್ಲ ವಿಡಿಯೋಸ್ ಮಾಡಿಬಿಡ್ತಾ ಇರ್ತೀನಿ. ಈ ಮನೆ ಮಗಳನ್ನು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿ ಸರ್.